ಏನ್ ಅನ್ನ ಸಾರು ತಿನ್ನೋದಂದ್ರೆ ಬೇಜಾರಪ್ಪ. ತಿಂಡಿ ಮಾಡ್ಕೊಂಡು ಮತ್ತೆ ಅಡ್ಗೆ ಮಾಡ್ಕೊಂಡು ಯಾರು ಕುತ್ಕೊಂತಾರಪ್ಪ? ಅದಕ್ಕೆ ಅತ್ಲಾಗ ಅಡ್ಗೆನೆ ಮಾಡ್ತೀನಿ ನಾನು. ಹಲೋ.
ಹಲೋ.
ಹ್ಞೂ, ಹೇಳೆ.
ಆಯ್ತೇನಕ್ಕ ತಿಂಡಿ?
ಹ್ಞೂ, ಆಯ್ತು ಕಣೆ, ನಿಂದ ಆಯ್ತಾ?
ಏ ಇಲ್ಲ ಕಣಕ್ಕ, ನೀವಲ್ಲಿ ಏನ್ ತಿಂಡಿ ಮಾಡಿದ್ದೆ?
ನೀನೇನ್ ಮಾಡಿದೆ ತಿಂಡಿಯಾ?
ಅಯ್ಯೋ, ಇಡ್ಲಿ ಮಾಡಿ ಚಟ್ನಿ ಮಾಡಿ ಯಾಕೋ ತಿನ್ನಕಾಯ್ತಲ್ಲ ಇಡ್ಲಿ ಚಟ್ನಿ.
ಒಂದ್ ಕೆಲ್ಸ ಮಾಡು.
ಅದಕ್ಕೆ ಏನ್ ಮಾಡಿದ್ಯಾ ಅಂತ ಕೇಳ್ದೆ.
ಒಂದ್ ಕೆಲ್ಸ ಮಾಡು, ಒಂದ್ ನಾಲ್ಕು ಇಡ್ಲಿ ಹಾಕ್ಕೊಂಡು ಒಂದ್ ಸ್ವಲ್ಪ ಚಟ್ನಿ ಹಾಕ್ಕೊಂಡು ತಗೊಂಡ್ ಬಾ, ನಮ್ಮಲ್ಲಿ ಏನು ಅಂತ ಆಮೇಲೆ ಹೇಳ್ತೀನಿ. ಎಷ್ಟೊತ್ತಿಗೆ ಬರ್ತೀಯಾ? ಹಲೋ.
ಹಲೋ ಹಲೋ ಅಕ್ಕ, ಕೇಳಿಸ್ತಿಲ್ವಲ್ಲ?
ಹಲೋ, ಹಲೋ, ಹಲೋ. ಕೇಳಿಸ್ತಿಲ್ಲ ಅಂತ ನನ್ನ ಹತ್ರನೇ ನಾಟಕ ಆಡ್ತಾಳಲ್ಲ. ನಾನೇನಾರ ಮಾಡಿದ್ರೆ ಗತ್ಕೊಂಡು ಹೋಗೋಳು, ಚೆನ್ನಾಗಿ ಪಿಕ್ಕೊಂಡು ಹೋಗೋಳು. ಇಷ್ಟೇ ಕಣ್ರಿ. ಏನೋ ಅವ್ರು ಬೇಕಾದ್ರೆ ಬಂದು ತಿಂದ್ಬಿಟ್ಟು ಹೋಗ್ತಾರೆ, ನಾವೇನಾರು ಕೇಳಿದ್ವು ಅಂದ್ರೆ ಫೋನೇ ಕಟ್ಟು.